ನವರಾತ್ರಿಯ ಪರ್ವಕಾಲದಲ್ಲಿ ನಾವಿವಾಗಿದ್ದೇವೆ. ಪರ್ವಕಾಲ ಅಂತ ಹೇಳಿದ್ರೇ ಯಾವುದು ಪುಣ್ಯವನ್ನು ಸಂಪಾದನೆಯನ್ನು ಮಾಡಲಿಕ್ಕೆ, ದೇವರ ದೇವತೆಗಳ ಅನುಗ್ರಹವನ್ನು ಸಂಪಾದನೆ ಮಾಡಲಿಕ್ಕೆ ಇರುವಂತಹ ಅತ್ಯಂತ ಮುಖ್ಯವಾದ ಕಾಲ. ಈ ನವರಾತ್ರಿಯಲ್ಲಿ ಭಗವಂತನ ಆರಾಧನೆಯನ್ನು, ಅಂದರೆ ಕೆಲವು ಕಡೆ ಶ್ರೀನಿವಾಸನ ಆರಾಧನೆ, ಕೃಷ್ಣನ ಆರಾಧನೆ, ಹಾಗೆ ವಿಶೇಷವಾಗಿ ದೇವಿಯ ಆರಾಧನೆ, ಇವುಗಳನ್ನೆಲ್ಲ ನಾವು ನೋಡ್ತೇವೆ. ಅದರಲ್ಲಿ ಈ ದೇವಿಯ ಆರಾಧನೆ ನವರಾತ್ರಿಯಲ್ಲಿ ಬಹಳ ವಿಶೇಷವಾಗಿರುವಂಥದ್ದು. ಯಾವ ರೀತಿ ದೇವಿ ಮಹಾತ್ಮೆಯಲ್ಲಿ ತಿಳಿಸಿರುವಂತೆ ಶರದೃತುವಿನ ನವರಾತ್ರಿಯಲ್ಲಿ ನನ್ನ ಆರಾಧನೆ ಬಹಳ ವಿಶೇಷ ಅಂತ ದೇವಿಯೇ ತಾನು ತಿಳಿಸಿದ್ದಾಳೆ. ಅಂತಹ ಆರಾಧನೆಯಲ್ಲಿ ಬಹಳ ಪ್ರಧಾನವಾದದ್ದೇನಂತೇಳಿದರೆ ದೇವಿಯ ಮಹಿಮೆಗಳ ಚಿಂತನೆಯನ್ನು ನಡೆಸುವಂಥದ್ದು. ಅದಕ್ಕಾಗಿ ಇವತ್ತಿನಿಂದ, ಅಂದರೆ ಇವತ್ತು ಅಕ್ಟೋಬರ್ ಏಳನೇ ತಾರೀಕು ಸೋಮವಾರ, ಇವತ್ತಿನಿಂದ ನಾಡಿದ್ದು ಹನ್ನೊಂದನೇ ತಾರೀಕು ಶುಕ್ರವಾರದವರೆಗೆ ಪ್ರತಿದಿನವೂ ಸಂಜೆ ಐದು ಗಂಟೆಯಿಂದ ಆರು ಗಂಟೆಯ ತನಕ ಉಡುಪಿಯ ಚಿಟ್ಪಾಡಿ ಶ್ರೀನಿವಾಸ ದೇವಸ್ಥಾನದ ಆವರಣದಲ್ಲಿರುವಂತಹ ಶ್ರೀದೇವಿಯ ದೇವಸ್ಥಾನದಲ್ಲಿ ಶ್ರೀದೇವಿ ಮಹಾತ್ಮೆ ಗ್ರಂಥದಲ್ಲಿ ಬರುವಂತಹ ದೇವಿಯ ಸ್ತೋತ್ರಗಳು, ಅಂದರೆ ವಿಶೇಷವಾಗಿ ಅಲ್ಲಿ ಮೂರು ದೇವಿಯ ಸ್ತೋತ್ರಗಳು ಬರ್ತದೆ. ದೇವಿಯೇ ತಾನು ತಿಳಿಸಿದ ಹಾಗೆ ಇದು ನನಗೆ ಬಹಳ ಪ್ರಿಯವಾದ ಸ್ತೋತ್ರಗಳು ಅಂತ ತಾನು ತಿಳಿಸಿದ್ದಾಳೆ. ಅಂತಹ ಸ್ತೋತ್ರಗಳ ಅರ್ಥ ಚಿಂತನೆ, ಇದೇ ದೇವಿ ಮಹಾತ್ಮೆಯ ಚಿಂತನೆ, ಅದು ನಡೀಲಿಕ್ಕಿದೆ. ಯಾರು ಖುದ್ದಾಗಿ ಭಾಗವಹಿಸ್ಲಿಕ್ಕೆ ಸಾಧ್ಯ ಇದೆ ಅವರು ಭಾಗವಹಿಸ್ಬೋದು ಈ ಕಾರ್ಯಕ್ರಮಕ್ಕೆ. ಇಲ್ಲದೇ ಇದ್ದರೆ ದೂರದ ಊರಿನಲ್ಲಿರುವವರಿಗೂ ಕೂಡ ಅನುಕೂಲ ಆಗಲಿ ಅಂತ ಇದರ ನೇರ ಪ್ರಸಾದದ ನೇರ ಪ್ರಸಾರದ ವ್ಯವಸ್ಥೆ ಮಾಡಲಾಗಿದೆ. ಈ ನೇರ ಪ್ರಸಾರವನ್ನು ನೀವು ಸುಜ್ಞಾನ ವಾಹಿನಿ ಚಾನಲ್ನಲ್ಲಿ ವೀಕ್ಷಿಸಬಹುದು. ಅದಕ್ಕಾಗಿ ಈ ನವರಾತ್ರಿಯ ಸಂದರ್ಭದಲ್ಲಿ ದೇವಿಯ ವಿಶೇಷವಾದ ಅನುಗ್ರಹವನ್ನು ನಾವು ಪಡಿಲಿಕ್ಕೋಸ್ಕರ, ದೇವಿಯ ಚಿಂತನೆ ಮಹಿಮೆ ಅದನ್ನು ನಡೆಸಲಿಕ್ಕೋಸ್ಕರ ಸಂಜೆ ಐದು ಗಂಟೆಯಿಂದ ಆರು ಗಂಟೆಯ ತನಕ ತಪ್ಪದೇ ಸುಜ್ಞಾನ ವಾಹಿನಿ ಚಾನಲ್ನಲ್ಲಿ ಈ ದೇವಿ ಮಹಾತ್ಮೆಯ ಚಿಂತನೆಯನ್ನು ನೀವು ವೀಕ್ಷಿಸಿ ಆ ದೇವಿಯ ಆರಾಧನೆಯನ್ನು ಆ ರೀತಿ ನಾವು ಮಾನಸಿಕವಾಗಿ ವಾಚಿಕವಾಗಿ ನಡೆಸೋಣ ಅಂತ ಹೇಳ್ತಾ ಈ ಮಾತನ್ನು ಆ ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.